ಸಭಾಕಲ್ಪತರುಂ ವಂದೇ ವೇದಶಾಖಾ ಸುಶೋಭಿತಂ ಕಾವ್ಯಪುಷ್ಪ ಸಮಾಕೀರ್ಣಂ ವಿದ್ವದ್ಭ್ರಮರಭಾಜನಂ. ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ರಾಜರ್ಷಿಗಳವರ ಚರಣಾರವಿಂದಗಳಿಗೆ ಶರಣು ಸಮರ್ಪಣೆಯನ್ನು ಮಾಡಿ ಭಜನಾ ಶಿಬಿರದಲ್ಲಿ ಪಾಲ್ಗೊಂಡು ಭ ಭಕ್ತಿಯಿಂದ ಜ ಜನಾರ್ದನನನ್ನು ನೆನೆಯುವಂತಹ ಶಿಬಿರದಲ್ಲಿ ಭಾಗಿಸ ಭಾಗವಹಿಸಿರುವ ಶಿಬಿರಾರ್ಥಿಗಳಿಗೆಲ್ಲರಿಗೂ ಮಿಗಿಲಾಗಿ ಸಾಂಸ್ಕೃತಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಇಂಗಿತಕ್ಕೆ ಸಂಗೀತ ಕ್ಷೇತ್ರದಿಂದ ಕ್ಷೇಮವಾಗಿಸಿಕೊಳ್ಳುವುದರ ಮೂಲಕ ಯೋಗವನ್ನೂ ಸೇರಿಸಿ ಯೋಗಕ್ಷೇಮದ ಮೂಲಕ ನಾವೆಲ್ಲರೂ ಸಮಾಜದಲ್ಲಿ ಸೌಖ್ಯವಾಗಿರುವ ದೃಷ್ಟಿಯಿಂದ ಬಂದಿರತಕ್ಕಂಥ ನಮ್ಮೆಲ್ಲರಿಗೆ ಆ ಒಂದು ನೈತಿಕ ಶಿಕ್ಷಣವನ್ನು ತಮ್ಮ ಒಂದು ಪ್ರತಿಭೆಯಿಂದ ಪರಿಚಯಿಸ್ತಾ ಇರ್ತಕ್ಕಂತಹ ನಮ್ಮ ಶಂಕರ್ ಶಾನ್ಭಾಗ್ ಹಾಗೂ ರಾಘವೇಂದ್ರ ಮಾಮನಿಗೆ ನಾನು ನಮನವನ್ನು ಸಲ್ಲಿಸಿ ನೇರವಾಗಿ ಖಾವಂದರ ಮುಂದೆ ಅವರು ಕೊಟ್ಟಿರುವ ಆ ವಿಷಯ ನನಗೊಂದು ಆಶ್ಚರ್ಯ, ಹಾಸ್ಯ ಅಂತ ಕೊಟ್ಟಿದ್ದಾರೆ. ಭಜನಾ ಶಿಬಿರದ ಈ ಸಂದರ್ಭದಲ್ಲಿ ಹಾಸ್ಯ ಅಂತನ್ನುವಾಗ ನಮ್ಮ ಮುದ್ದುರಾಮ ನಮ್ಮನ್ನು ಮಾತನಾಡಿಸ್ತಾನೆ. ನಕ್ಕಷ್ಟು ದಿನ ನಿನದು ಅತ್ತ ದಿನ ನಿನದಲ್ಲ, ನಕ್ಕಷ್ಟು ದಿನ ನಿನದು ಅತ್ತ ದಿನ ನಿನದಲ್ಲ, ನೀ ನಗುವ ಹೂವಾಗು ಜಗದವನದಲ್ಲಿ, ಹೂ ಬಿಡದ ಲತೆಗಾರು ನೀರ ನೆರೆಯುವರಿಲ್ಲಿ, ನಗುತ್ತಲಿರು ಜನ ನಗಲಿ ಮನೆ ನಗಲಿ ಮನ ನಗಲಿ ಮುದ್ದು ರಾಮ. ಯಾವತ್ತೂ ಮನುಷ್ಯ ನಗನಗ್ತಾ ಇರಬೇಕು ಅಂತ. ಅದಕ್ಕೆ ಇವತ್ತು ನಾನು ಒಂದು ವಿಶಿಷ್ಟ ರೀತಿಯಲ್ಲಿ ಒಗಟು ಮತ್ತು ಗಾದೆಗಳ ಮೂಲಕ ನಮ್ಮ ಜನ ಅವತ್ತು ಎಷ್ಟು ಸಂತೋಷವಾಗಿ ಮನೆಯಲ್ಲಿ ಪರಸ್ಪರ ಒಬ್ಬರು ಒಬ್ಬರು ಮುಖಾಮುಖಿಯಾದಾಗ ಹಸನ್ಮುಖಿಯಾಗುತ್ತಾ ಸದಾ ಸುಖಿಯಾಗುವುದರ ಮೂಲಕ ಸಮಾಜದ ಕಡೆಗೆ ರಾಷ್ಟ್ರಚಿಂತನೆಯನ್ನು ಹೇಗೆ ಮಾಡ್ತಾಯಿದ್ರು ಎನ್ನುವ ನಾಲ್ಕು ನುಡಿಗಳ ಪ್ರಯತ್ನಕ್ಕೆ ಇವತ್ತು ನಾನು ಖಾವಂದರ ಮುಂದೆ ನಾನು ನಿಂತ್ಕೊಂಡಿದ್ದೇನೆ. ಮೊದಲನೆಯದಾಗಿ ನೀವೆಲ್ಲರೂ ಕೂಡ ಇವತ್ತು ನಮ್ಮ ಮುಖದಲ್ಲಿ ಗೆಲುವು ಹೇಗಿರಬೇಕು ಅನ್ನುವುದಕ್ಕೆ ಪರಮ ಪೂಜ್ಯ ಖಾವಂದರನ್ನು ನೆನಪಿಸ್ಕೊಳ್ಳಿ. ಯಾರು ಹೇಳ್ತೀರಿ? ನಾನು ನಿಮ್ಮನ್ನು ಒಗಟು ಕೇಳ್ತೀನಿ, ಉತ್ತರ ಹೇಳಬೇಕು ನೀವು. ಹಾಲಿನಂತೆ ಬಣ್ಣ ಹಾಲಪ್ಪನಲ್ಲ, ಅರ್ಥ ಆಗುತ್ತಲ್ಲ? ಹಾಲಿನಂತೆ ಬಣ್ಣ ಹಾಲಪ್ಪನಲ್ಲ, ಸೇಬಿನಂತೆ ಬಣ್ಣ ಹಣ್ಣು ತಾನಲ್ಲ, ತುಟಿ ಮೇಲೆ ಚಿಗುರು ಮೀಸೆ ಚಿರತೆಯಂತೂ ಅಲ್ಲ, ಕಣ್ಣ ಮುಂದೆ ಚಿನ್ನದ ದೀಪ ನಂದಾದೀಪ ಅಲ್ಲ, ಧೀರನಂತೆ ನಡೆಯುತ್ತಾರೆ ಯೋಧ ತಾವಲ್ಲ, ಜಗಳವಾಡಿ ಬಂದವ್ರನ್ನ ಜಗಳ ಬಿಡಿಸೋಮಲ್ಲ, ಮಂದಿರ ಮಂದಿರ ಇಲ್ಲ ಮಸೀದಿಯಲ್ಲ ಅಲ್ಲೇ ಇರ್ತಾರಲ್ಲ, ಜಗಳವಾಡಿ ಬಂದವ್ರನ್ನ ಜಗಳ ಬಿಡಿಸೋಮಲ್ಲ, ನೋಡಿದರೆ ಇವರಿಗೆ ಕೈಯ ಮುಗಿದರೆಲ್ಲ, ಹೇಳಿದರೆ ಇವರ ಹೆಸರು ಒಂದಚ್ಚು ಬೆಲ್ಲ. ಯಾರು ಈ ಒಗಟ್ಟಿನಲ್ಲಿ ಒಬ್ಬರು ಒಂದು ವ್ಯಕ್ತಿ, ಅದು ಶಕ್ತಿ. ಅವರ ಹತ್ರಕ್ಕೆ ನೀವು ಬಂದರೆ ನಿಮಗೆ ಸಿಕ್ಕೋದು ಭಕ್ತಿ, ಜೊತೆಗೆ ಬುತ್ತಿ, ಜೊತೆಗೆ ಮುಕ್ತಿ, ಎಷ್ಟು ಸಿಕ್ಕತ್ತೆ. ಅದು ಮೋಹನದಾಸ ಪರಮಚಂದ್ರ ಗಾಂಧಿ ಥರ ನಗುಮುಖದಿಂದ ಸಿಗತ್ತೆ. ನೀವು ಹೇಳಿ ಯಾರು ನೋಡೋಣ ಒಗಟಲ್ಲಿ ಹೇಳಿ. ಆ ಹಾಂ ರಾಜರ್ಷಿಗಳು. ರಾಜರ್ಷಿಗಳು ನೋಡಿದ್ರೆ ಒಂದು ಒಗಟಿನಲ್ಲಿ ಒಂದು ವ್ಯಕ್ತಿಯ ವ್ಯಕ್ತಿತ್ವ ನಮಗೆ ಪರಿಚಯ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವಿವತ್ತು ಏನು ಧರ್ಮಸ್ಥಳಕ್ಕೆ ಬಂದಿದ್ದೇವೆ, ನಮಗೆ ಕಣ್ಣೆರಡು ನೋಟ ಒಂದೇ, ಕಿವಿ ಎರಡು ಶ್ರವಣ ಒಂದೇ, ಹೊಳ್ಳೆ ಎರಡು ಉಸಿರೊಂದೇ, ತುಟಿ ಎರಡು ದನಿ ಒಂದೇ, ಕೈ ಎರಡು ಕಾರ್ಯ ಒಂದೇ, ಕಾಲೆರಡು ನಡಿಗೆ ಒಂದೇ, ಶ್ವಾಸವೆರಡು ವಿಶ್ವಾಸ ಒಂದೇ, ಭಜನಾ ಶಿಬಿರದಲ್ಲಿ ತಾಳ ಎರಡು ದನಿ ಒಂದೇ.